ಅಜ್ಜಿದ ಆಸ್ತಿನಾ? ಏನದು ಅಜ್ಜಿ ಆಸ್ತಿ? ಕುತ್ಕೋ ಅಜ್ಜಿ. ನೆಟ್ವರ್ಕ್.
ಅಷ್ಟೇ ಮುಗೀತು.
ಅಜ್ಜಿ ಆಸ್ತಿ ಏನೇನೈತೆ ಅಜ್ಜಿ ಆಸ್ತಿ ತೆಗಿಯೋ ನೋಡೋಣ ಅನ್ಸುತ್ತೆ.
ಅಜ್ಜಿ ಆಸ್ತಿದು
ಏನದು?
ಕಡಲೆಕಾಯಿ ಐತೆ.
ಕಡಲೆಕಾಯ? ಸಾಯಂಕಾಲಕ್ಕೆ ಒಳ್ಳೆ ಫ್ರೈ ಆಯ್ತದೆ.
ಕಡಲೆಕಾಯಿ,
ಹ್ಞೂ
ಬಟ್ಟೆ ಅಂಗಡಿ ಇಲ್ಲಪ್ಪ, ಬಟ್ಟೆ ಒಗೆಬೇಡ,
ಹಾಂ, ಬೆಡ್ಶೀಟು, ಬಟ್ಟೆ,
ಬಟ್ಟೆಗಳು, ಇಲ್ಲೂ ಕಡಲೆಕಾಯಿ ಅವೆ.
ಇದು ಇದು ಹಾ ಇದು ಕಡಲೆಕಾಯಿ.
ಕಡಲೆಕಾಯಿ. ಅಜ್ಜಿ ಯಾರಿಗೆ ಕಡಲೆಕಾಯಿ?
ಬಟ್ಟೆ ಒಗೆಬೇಡ.
ಓ ಎಣ್ಣೆ, ಹಳ್ಳೆಣ್ಣೆ.
ಕ್ಯಾಸ್ಟ್ರಾಲ್ ಇಲ್ಲ.
ಹಾಂ, ತಲೆನೋವು ನನಗೆ, ಸಾಯಂಕಾಲಕ್ಕೆ ಎಣ್ಣೆ ಆಯಿತು.
ಆಮೇಲೆ ಇಂಪಾರ್ಟೆಂಟ್ ಪುಟಾಣಿ ಐತೆ.
ಕುಟ ಕುಟಾಣಿ ಬೇರೆ ಐತೆ, ತಗೋರಲ್ಲಿ, ತಗೋ ತಗೋರ.
ಗೋಲ್ಡು.
ಪುಟಾಣಿ ಕಂಡು ಏನು ಎದಕ್ಕೆ ಎತ್ಕೊಂತೀಯ?
ಅಜ್ಜಿ ಹೆಸ್ರೇನು ನಿಂದು?
ತಿಮ್ಮಕ್ಕ.
ತಿಮ್ಮಕ್ಕ.
ಹ್ಞೂ, ತಮಿಳ್ನಾಡು.
ಯಾವ ಊರು? ಕಮ್ನಳ್ಳಿ. ಎಲ್ಲಿದ್ದೆ ಅಜ್ಜಿ ಇಷ್ಟ್ ದಿನ?
ಇಷ್ಟು ದಿನ
ಹಾಂ,
ತಮಿಳ್ನಾಡು.
ಹೌದಾ?
ಹಾಂ ಹ್ಞೂ.
ಊಟ ಮಾಡ್ದಾ? ಹಾಂ ಹಾಂ ಹಾಂ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್. ಯಾವ ಊರು ಸರ್ ನಿಮ್ಮದು?
ನಮ್ಮದು ಶಿರಾ ಸರ್.
ಯಾರು ಹೇಳಿದ್ದು ಇಲ್ಲಿ ಆಶ್ರಮ ಇದೆ ಅಂತ?
ಸರ್, ನಿಮ್ಮನ್ನ ಫಾಲೋ ಮಾಡ್ತಾ ಇದ್ವಿ ಫೇಸ್ಬುಕ್ಕಲ್ಲಿ, ಹಂಗಾಗಿ ನಿಮ್ಮನ್ನ ನೋಡಿದ್ವಿ.
ಹಾಂ ಹಾಂ
ಒಂದೆರಡು ಇನ್ಸಿಡೆಂಟಲ್ಲಿ ಫುಲ್ ಫೇಮಸ್ ಆಗ್ಬಿಟ್ರಿ ನೀವು ಕರ್ನಾಟಕ ಆಲ್ ಓವರ್.
<laughs> ಓಕೆ.
ವಿಜಯಲಕ್ಷ್ಮಿ ಅನ್ನೋ ಹೀರೋಯಿನ್ನಿಂದ ನೀವು ತುಂಬಾ ಫೇಮಸ್ ಆಗ್ಬಿಟ್ರಿ.
ಅಯ್ಯೋ ಹಾಗೇನಿಲ್ಲ ಸರ್.
ಅಲ್ಲಿನ ತನಕ ಯಾರಿಗೂ ಕೆಲವ್ರಿಗೆ ಗೊತ್ತೇ ಇರಲಿಲ್ಲ, ಅವಾಗ ತುಂಬಾ ಚೆನ್ನಾಗಿ ಗೊತ್ತಾಯ್ತು.
ಹಾಂ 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 ಹಾಂ
ನೀವು ಮಾಡ್ತಾ ಇರೋ ಕೆಲಸ ನೋಡಿ ತುಂಬಾ ಖುಷಿ ಆಯ್ತು ಸರ್.
ಓಕೆ,
ಕೆಲವ್ರಿಗೆ ತುಂಬಾ ಇನ್ಸ್ಪಿರೇಷನ್ ಆಗಿದ್ದೀವಿ.
thank you.
ನಮಗೂ ನನ್ನ ಕೈಲಾದಷ್ಟು, ನಾನು ಇನ್ನೂ ಏನು ನನ್ನ ಸಪೋರ್ಟ್ ಇಲ್ಲ, ಇನ್ನೂ ನನಗೂ ಇನ್ನೂ ಮದುವೆ ಆಗಿಲ್ಲ, ಆದ್ರೂ ನನ್ನ ಕೈಲಾದಷ್ಟು ಹೆಲ್ಪ್ ಮಾಡಿ ಒಂದ್ ಎರಡು ತಿಂಗಳು ಮೂರು ತಿಂಗಳು ಚೆನ್ನಾಗಿ ಸಾಕೊಂಡ್ವಿ.
ಹಾಂ ಹಾಂ ಹಾಂ.
ನಾವು ಅಮ್ಮನೂ ಹೆಲ್ಪ್ ಮಾಡಿ.
ಎಲ್ಲಿ ಸಿಕ್ಕಿದ್ರು ಅಜ್ಜಿ ನಿಮಗೆ?
ನಮಗೆ ದಾಬಸ್ಪೇಟೆ ಹತ್ರ ಪೆಮ್ನಳ್ಳಿ ಅಂತ ಊರಿದೆ, ಆ ದೊಡ್ಡಬಳ್ಳಾಪುರ ರೋಡಲ್ಲಿ.
ಹಾಂ, ಓಕೆ.
ಆ ಪೆಮ್ನಳ್ಳಿಲಿ ರೋಡ್ ಪಾಯಿಂಟಲ್ಲಿ ಒಂದು ರೂಮ್ ಇತ್ತು.
ಹಾಂ
ಆ ರೂಮು ರೋಡ್ಗೆ ಇವಾಗ ಅಂತ ಹೊಡೆದ್ಬಿಟ್ರು. ಅವಾಗಿಂದ ರೋಡ್ ಅಜ್ಜಿಗೆ ಏನು ಆಶ್ರಯ ಇಲ್ದಂಗೆ ಆಯ್ತು.
ಹಾಂ,
ಅಲ್ಲಿಂದ ನಾವು ಕರ್ಕೊಂಡೋಗಿ ಒಂದೆರಡು ತಿಂಗಳು ಸಾಕೊಂಡಿದ್ವಿ.
ನೀವೇ ಸಾಕೊಂಡಿದ್ರಿ, ಸೂಪರ್.
ನಾವೇ ಸಾಕೊಂಡಿದ್ವಿ, ಯಾರು ಅಂತ ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ ಅಜ್ಜಿ ಯಾರು ಅಂತ ನಿಮಗೆ? ಏ ಸೂಪರ್, ಒಳ್ಳೆ ಕೆಲಸ ಮಾಡಿದ್ದೀರಾ, thank you.
ಕರ್ಕೊಂಡೋಗಿ ಸಾಕೊಂಡಿದ್ವಿ.
ಇವಾಗ ಇಲ್ಲಿ ನಿಮ್ಗೆ ನೋಡ್ಕೊಳಕ್ಕಾಗದೇ ಇರೋ ಕಾರಣ.
ಆಗ್ತಾ ಇಲ್ಲ, ನಾವು ಇಲ್ಲಿ ಕೆಲ್ಸಕ್ಕೆ ಬರ್ತೀವಿ. ನಮ್ಮ ಅಮ್ಮಗೂ ಏಜ್ ಆಗಿದೆ, ಅವ್ರಿಗೂ ವಯಸ್ಸಾಗಿದೆ.
ಹಾಂ ಹಾಂ.
ಅದಕ್ಕೋಸ್ಕರ ಇವ್ರನ್ನ ಇಲ್ಲಿಗೆ ನಿಮ್ ಇದನ್ನ ನೋಡ್ಕೊಂಡು ಹೋದೆ ಮೊನ್ನೆ ಸೋಮವಾರ ಬಂದ್ಬಿಟ್ಟು ಎಲ್ಲ ನೋಡ್ಕೊಂಡು ರವಿ ಅವ್ರನ್ನ ಮಾತಾಡ್ಸ್ಬಿಟ್ಟು ಹೋದೆ ನಾನು.
ಹೆಂಗಿದೆ ಆಶ್ರಮ?
ಆಶ್ರಮ ಬರ್ತೀನಿ, ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ.
ಹ್ಞೂ
ಇಲ್ಲಿದ್ರೆ ನೆಮ್ಮದಿಯಾಗಿರ್ತಾರೆ, ಚೆನ್ನಾಗಿರ್ತಾರೆ.
ಹ್ಞೂ.
ಅವ್ರಿಗೂ ವಯಸ್ಸಾದಾಗ ನಿಮ್ಮಂತ ದೇವ್ರ ಆಶೀರ್ವಾದ ಸಿಗುತ್ತೆ ಅಂತ ಇಲ್ಲಿ ಕರ್ಕೊಂಡಿದ್ವಿ.
ಅಜ್ಜಿ ಏನು ಮೊಮ್ಮಗನ್ ಥರ ನೋಡ್ಕೊಂಡವ್ರಲ್ಲ ಇವ್ರು ನಿಮ್ಮನ್ನ?
ಹಾಂ, ನೋಡಪ್ಪ,
ನೋಡು, ಏನು ಹೇಳ್ತೀಯ ಅವ್ರಿಗೆ?
ನಾನೇನು ಹೇಳಲಿ ಸ್ವಾಮಿ?
ಒಂದು ಐದು ಎಕರೆ ಜಮೀನು ಬರ್ಕೊಡು.
ಅಯ್ಯೋ, ನಂಗೆ ಇದ್ದಿದ್ರಿದ್ದು ನಾನು ಕೇಳ್ತಿರ್ಲಿಲ್ಲ.
ನನಗೆ ಎಷ್ಟು ಕೊಡ್ತೀಯ?
ನಿನಗೂ ಕೊಡಲ್ಲ.
ಚೀಲ ಜೋರಾಗಿ ಮಡಗಿದ್ಯಾ?
ಇಲ್ಲ, ಜೋರ ಮಡಗಿರು ಕೊಡಲ್ಲ.
ಏನು ಎಲ್ಲ ಅಡ್ಗೆ?
ಮೊಮ್ಮಗ ಕೊಡ ಕೊಡೋದೆ, ನಿನಗೆ ಕೊಡಲ್ಲ.
ಹೌದಾ, ನನಗೆ ಕೊಡಲ್ವಾ? ಹೋಲಿ ಬಿಡಜ್ಜಿ, ಬೇಡ ನಂಗೆ.
ಮೊಮ್ಮಗ ಕೊಡ್ತೀನಿ.
ಮೊಮ್ಮಗಂಗೆ ಕೊಡ್ತೀಯಾ?
ಹ್ಞೂ,
ನಾನು ಮೊಮ್ಮಗ ತಾನೆ, ನಂಗೂ ಕೊಡು.
ನಿನ್ಗೆ ಆಮೇಲೆ ಉಳ್ಕೊಂಡು ನೋಡ್ಕೊಳ.
ಉಳ್ಕೊಂಡ್ರೆ ಮಾತ್ರ. ಆಹಾ, ಏನಿದ್ಯಾ ನೋಡು ಅಜ್ಜಿ ನೀನು.
ನಿನ್ ಕಡ್ಲೆಕಾಯಿ ಸಿಪ್ಪಿಲ್ವಾ?
ಕಡ್ಲೆಕಾಯಿ ಸಿಪ್ಪೆ ಕೊಡ್ತೀಯಾ, ಕಡ್ಲೆಕಾಯಿ ಕೊಡ್ತೀಯಾ?
ಕಡ್ಲೆಕಾಯಿ ಸಿಪ್ಪೆ.
ಕಡ್ಲೆಕಾಯಿ ಸಿಪ್ಪೆ ಕೊಡ್ತೀಯಾ? ಭಲೆ ಬುದ್ಧಿವಂತೆ ನೀನು ಬಿಡು ಅಜ್ಜಿ. ಹಾ ಸರ್, ಏನು ಸಮಾಚಾರ? ಇವತ್ತು ನಿಮ್ಮ ಮಗಳ ಬರ್ಡೇ ಪ್ರಯುಕ್ತ ನಮ್ಮ ಆಶ್ರಮಕ್ಕೆ ಬಂದಿದ್ರಿ, ಏನು ಅನಿಸ್ತು ನಿಮಗೆ?
ಏನು ತುಂಬ ಸಂತೋಷ ಅನ್ನಿಸ್ತು. ಒಂದು ಕಡೆ ಸಂತೋಷ, ಒಂದು ಕಡೆ ದುಃಖ.
ಹ್ಞೂ
ನಮ್ಮ ಥರ ಇರೋ ಮಕ್ಕಳು ವಯಸ್ಸಾದವ್ರನ್ನ ಕರ್ಕೊಂಬಂದು ಇಲ್ಲಿ ಬಿಡೋದು ನೋಡಿದ್ರೆ ತುಂಬ ಕಷ್ಟ ಆಗುತ್ತೆ.
ಹಾಂ,
ಯಾರು ಎಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ನಿಮ್ಮ ಕೈಯಲ್ಲಿ ಆದಷ್ಟು ನೋಡ್ಕೊಳ್ಳಿ ತಂದೆ ತಾಯಿನ, ರೋಡಿಗೆ ಬಿಡಬೇಡಿ. ನೀವು ಚಿಕ್ಕವರಾಗಿದ್ದಾಗ ಅವ್ರು ರೋಡಿಗೆ ಬಿಟ್ಟಿದ್ರೆ ನೀವು ಅನಾಥರಾಗ್ತಾಯಿದ್ರಿ. ಇವತ್ತು ಅವ್ರ ವಯಸ್ಸಾದ ಮೇಲೆ ಅವರೇ ಮಕ್ಕಳು ನಿಮಗೆ. ಯಾರು ದಯವಿಟ್ಟು ಈ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಅದು ದೇವರು ಮೆಚ್ಚಲ್ಲ. ಎಲ್ಲ ಜಾಗದಲ್ಲೂ ಯೋಗಿ ಇರಲ್ಲ. ಏನೋ ಇಂಥವ್ರು ಇರೋದ್ರಿಂದ ಏನೋ ಅವ್ರ ಕೈಯಲ್ಲಾಗಿದ್ದು ಒಂದು ನಲ್ವತ್ತು ಜನ ಕಾಪಾಡ್ತಾ ಇದ್ದಾರೆ.
ನನಗ
ಅದೇ ಥರ ಎಲ್ಲರೂ ನಾವು ನಮ್ಮ ಕೈಯಲ್ಲಾಗಿದ್ದು ಬರ್ತಾ ಇದ್ದೀವಿ, ನಿಮ್ಮ ಕೈಯಲ್ಲಾಗಿದ್ದು ನೀವು ಮಾಡಿ. ಇಲ್ಲದೆ ಇರೋರು ತಂದೆ ತಾಯಿನ ದಯವಿಟ್ಟು ರೋಡಿಗೆ ಬಿಡಬೇಡಿ, ಅಷ್ಟೇ ಬೇಡ್ಕೊಂಡು ತಗೊಳ್ಳೋ ಕತೆನ
thank you thank you sir, thank you Ajay. ಹಾಂ, ಅದು ನೋಡು ಮೊಮ್ಮಗಂಗೆ ಎಣ್ಣೆ ಹಾಕ್ತವ್ರೆ,
ಹ್ಞೂ ಸಾಕು ಸಾಕು ಸಾಕು.
ಅದು ಪ್ರೀತಿ ಅಂದ್ರೆ. ಅಜ್ಜಿ ಎಲ್ಲಿತ್ತು ಎಣ್ಣೆ ಇದು?
ನಾವು
ಹಾ
ನೀನ್ ಹಾಕೋ, ನೀನ್ ಹಾಕೋ.
ಹಾ ಹ್ಮ್
ಹೋ ನಿಧಾನ
ಬೇಕು.
ಹ್ಮ್ ಹ್ಮ್ <laughs> ನೋಡಿ ಅಜ್ಜಿ, ನಂಗಾಕಲ್ವ ಎಣ್ಣೆ?
ಹ್ಞೂ
ನೋಡಿ, ಇದು ಎಲ್ಲರಿಗೂ ಸಿಗಲ್ಲ ಈ ಭಾಗ್ಯ.
ಸಿಗಲ್ಲ. ಹೌದು ಸರ್.
ನನಗಂತೂ ಆ ಅದೃಷ್ಟ ಇಲ್ಲ. ಏನು ಮಾಡ್ತೀರ,
ನಿಜವಾಗ್ಲೂ
ಅಜ್ಜಿ ಫುಲ್ ಮಸಾಜು.
ಆ ಮಸಾಜ್ಗಿಂತ ಅದರಲ್ಲಿ ಎಷ್ಟು ಪ್ರೀತಿ ಅಡಗಿದೆ ಅಂದರೆ.
ಹಾಂ ಸ್ನೇಹಿತರೆ ನೋಡಿ, ನಾನು ಯೋಗೇಶ್ ಅಂತ ಮಾತಾಡೋದು, ಜನಸ್ನೇಹಿ ಯೋಗೇಶ್ ಅಂತ. ಈ ವ್ಯಕ್ತಿ ಬಗ್ಗೆ ನಾನು ಹೇಳ್ಬೇಕಂದ್ರೆ ನೋಡಿ, ಆ ಅಜ್ಜಿನ ಕರ್ಕೊಂಡೋಗಿ ಎಲ್ಲೋ ಇದ್ದಂಥವ್ರನ್ನ ಕರ್ಕೊಂಡೋಗಿ ಎರಡು ತಿಂಗಳು ರೆಸ್ಕ್ಯೂ ಮಾಡಿ ಅವ್ರ ಮನೇಲೇ ಇಟ್ಕೊಂಡು ಪೋಷಣೆ ಮಾಡಿರ್ತಾರೆ. ಸೊ ಎರಡು ತಿಂಗಳಾದಮೇಲೆ ಅವ್ರ ಪಾಪ ಅವ್ರ ಮನೇಲೇ ಸಮಸ್ಯೆಗಳಿರೋದ್ರಿಂದ ಅವರು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ತಂದು ಬಿಡ್ಬೇಕಂತೇಳಿ ಪಾಪ ಕಾಲ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ನೋಡ್ಬೋದು ನೀವು ಅವ್ರು ಎಷ್ಟು ಪ್ರೀತಿ ಅಜ್ಜಿಗೆ, ಪಾಪ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿರ್ಬೋದು. ಅದಕ್ಕೆ ನೋಡಿ ತಲೆಗೆಲ್ಲ ಎಣ್ಣೆ ಹಾಕಿ ಫುಲ್ ಮಸಾಜ್ ಮಾಡಿ ಫುಲ್ ಕೂಲ್ ಮಾಡವ್ರೆ. ಸರ್, ಏನು ಹೇಳ್ತೀರ ಅಜ್ಜಿಗೆ?
ಅಜ್ಜಿ ಒಳ್ಳೆ ಚೆನ್ನಾಗಿ ನೋಡ್ಕೊಂಡಿದ್ದೆ, ನಮ್ಗೆ ಅಜ್ಜಿ ಫೀಲ್ ಬರ್ತಾ ಇದೆ.
ಹ್ಞೂ
ಬಿಟ್ಟು ಹೋಗಕ್ಕೂ ಒಂಥರ ತುಂಬಾ ಬೇಜಾರಾಗ್ತಾ ಇದೆ, ಆದ್ರೂನು ವಿಧಿ ಇಲ್ಲ,
ಹ್ಞೂ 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 ಅಜ್ಜಿ
ನಮ್ಮ ಪರ್ಸನಲ್ ಪ್ರಾಬ್ಲಮ್ ಇಂದ.
ವಾ, ನಾನು ಬಿಟ್ಟು ಹೋಗೋಕ್ಕಾಗಲ್ಲ ಕಣಪ್ಪ ನನ್ನ ಕೈಲಿ.
ಏನು ಹೇಳ್ತೀಯ ಮೊಮ್ಮಗನಿಗೆ? ಯಾಕೆ?
ಜೀವ ಕಳ್ಕೊಂಡ್ರು ಕಳ್ಕೊಂಬಿಡ್ತೀನಿ, ನನ್ನ ಮಗನ ಕಳ್ಕೊಳಕ್ಕಾಗಲ್ಲ.
ನಾನಿದ್ದೀನಲ್ಲ ಇಲ್ಲಿ,
ನೀನೇನು ಮಾಡೋಕ್ಕೆ?
ಇವರೇ ಮೊಮ್ಮಗ, ಇವರೇ
ನಾನೇನು ಮಾಡಕ್ಕೆ ಅಂತೀಯ?
ಓ,
ಮೊಮ್ಮಗ.
ನೀನೇನು ಮಾಡೋಕ್ಕೆ?
ಅದೇ ಕರೆಕ್ಟು,
ಏನೋ ಮಟನ್ ಗಿಟನ್ ತಂದು ಹೋಗ್ತೀನಿ ತಕ್ಕ ಅಭ್ಯಾಸಕ್ಕಾಕ.
ಅಷ್ಟೇ. ಹ್ಞೂ ಇರಲಿ.
ಹ್ಞೂ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಸರ್ ತಮ್ಮ ಹೆಸರು ಅಶ್ವಥ್ ಅಶ್ವಥ್ ಅಂತ, ಇವರು ದಾವಸ್ಪೇಟೆಯಿಂದ ಬೆಳಗ್ಗೆನೆ ಕಾಲ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ಕಾಲ್ ಮಾಡಿಕೊಂಡು ಅವ್ರು ಹೇಳಿದ್ರು, ಸರ್ ಈ ಥರ ನಮಗೊಬ್ರು ಅಜ್ಜಿ ಇದ್ದಾರೆ, ಅವ್ರನ್ನ ಕರ್ಕೊಬಂದು ಬಿಡಬೇಕು ಅಂತೇಳಿ. ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಪ್ರತಿ ಒಂದು ಸತಿನೂ ನಾವು ಲೈವ್ ಮಾಡಿದಾಗ ತುಂಬ ಜನ ನಮಗೆ ಕಾಲ್ ಮಾಡ್ತಾರೆ, ಸರ್ ಅಲ್ಲಿ ಬಿದ್ದಿದ್ದಾರೆ, ಇಲ್ಲಿದ್ದಾರೆ, ಅಲ್ಲಿ ಮಲಗಿದ್ದಾರೆ, ಬಂದು ಕರ್ಕೊಂಡೋಗಿ ಅಂತ. ಬಟ್ ಯಾರು ಕೂಡ ಕರ್ಕೊಬಂದು ಇಲ್ಲಿ ಬಿಡುವಂಥ ಪ್ರಯತ್ನ ಮಾಡಲ್ಲ. ಬಟ್ ಒಂದು ಅದ್ಭುತವಾದಂಥ ಕೆಲಸ ಇವ್ರು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಅವರೇ ಪಾಪ ಒಂದು ಆಟೋ ಮಾಡಿಕೊಂಡು ಪೊಲೀಸ್ ಸ್ಟೇಷನಿಂದ ಲೆಟ್ರು ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಸೊ ನಾನು ಈ ಮೂಲಕ ಏನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಪಾಪ ಎರಡು ತಿಂಗಳವರೆಗೂ ಅವ್ರ ಮನೇಲಿ ಕರ್ಕೊಂಡೋಗಿ ನೋಡ್ಕೊಂಡಿದ್ದಾರೆ. ಸೊ ಇವಾಗ ಅವ್ರಿಗೆ ಕಷ್ಟ ಆಗಿರೋದ್ರಿಂದ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ತಂದುಬಿಟ್ಟಿರ್ತಾರೆ. ಸೊ ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಅನಾಥರು, ನಿರ್ಗತಿಕರು, ಅಸಹಾಯಕರು ರಸ್ತೆಯಲ್ಲಿ ಯಾರಾದರೂ ಬಿದ್ದಿದ್ದಾರೆ ಅಂದರೆ ಕರ್ಕೊಂಡ್ ಬನ್ನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಕೈಲಾದ್ರೆ ದಯವಿಟ್ಟು ಕರ್ಕೊಬಂದು ನಮ್ಮ ನಿರಾಶ್ರಿತರ ಆಶ್ರಮಕ್ಕೆ ಬಿಡಿ. ಎಷ್ಟೇ ಜನ ಇರಲಿ ನೋಡ್ಕೋತೀವಿ ನಾವು, ಅಂದಾಗ ನಮ್ಮ ಕೈಲಾದಷ್ಟು ಮಟ್ಟಕ್ಕೆ. ನಿಜವಾಗ್ಲೂ ತುಂಬ ಕಷ್ಟ, ಬಟ್ ಆದರೂ ಕೂಡ ಈ ಸಂದರ್ಭದಲ್ಲಿ ಲೈವಲ್ಲಿ ನಾನು ಹೇಳ್ತಾ ಇದ್ದೀನಿ, ಯಾರೇ ಆಗಿರ್ಬೋದು ಅನಾಥರು ನಿರ್ಗತಿಕರಿದ್ರೆ ದಯವಿಟ್ಟು ಕರ್ಕೊಬಂದು ಬಿಡಿ. ಅವರಿಗೆ ಮಗನಾಗಿ ನಾನು ಯಾವಾಗಲೂ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Sir thank you so much. ಒಂದು ಒಳ್ಳೆ ಕೆಲಸ ಮಾಡಿದ್ರ, ಭಗವಂತ ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ. ಈ ಥರ ಕೆಲಸನ ನೆಕ್ಸ್ಟ್ ಮುಂದುವರಿಸಿ, ಯಾಕಂದರೆ ಈ ಥರದ್ದು ತುಂಬ ಜನ ನಿಮ್ಗೆ ಸಮಾಜದಲ್ಲಿ ರೋಡಲ್ಲಿ ಅಲ್ಲಿ ಇಲ್ಲಿ ಬಿದ್ದಿರೋರು ಸಿಗ್ತಾರೆ. ಬಟ್ ಅಂಥವ್ರಿಗೆಲ್ಲ ಸಹಾಯ ಮಾಡೋ ಪ್ರಯತ್ನ ಮಾಡಿ. ಇವತ್ತು ಒಂದು ಲೈವ್ನ ನೋಡಿ ಅಥವಾ ನಾವು ಮಾಡೋ ಕೆಲಸನ ನೋಡಿ ಇಲ್ಲಿವರೆಗೂ ಕರ್ಕೊಬಂದು ಬಿಟ್ಟಿರೋದಕ್ಕೆ ನಂಗೆ ತುಂಬ ಖುಷಿಯಾಗಿದೆ. ಸೊ ನಿಮ್ಮ ಥರ ಕೆಲಸ ಮಾಡೋದಕ್ಕೆ ಬೇರೆಯವ್ರಿಗೂ ಮನ್ಸು ಬರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಜ್ಜಿ, ಇಲ್ಲಿ ಇರ್ತೀಯಾ ಇವಾಗ ಆಶ್ರಮದಲ್ಲಿ? ಎಷ್ಟು ದಿನ ಇರ್ತೀಯಾ?
ಇದು ಸಾಯ
ಇಲ್ಲೇ ಇರ್ತೀಯಾ? ಸೂಪರ್ ಹಂಗಾರೆ. ಹಾಂ, ಏನ್ ನಿನ್ನ ಹೆಸರು? ತಿಮ್ಮಕ್ಕ. ಯಜಮಾನ್ರ ಹೆಸರು?
ಸಿದ್ದಯ್ಯ.
ಸಿದ್ದಯ್ಯ. ಮಕ್ಳಿದಾರಾ?
ಇಲ್ಲ ಸ್ವಾಮಿ.
ಗಂಡ್ ಮಕ್ಳು ಹೆಣ್ಮಕ್ಳು ಯಾರು ಇಲ್ಲ?
ಇಲ್ಲ, ಇವರೇ ಮಕ್ಕಳು.
ಎಲ್ಲ ಇವರೇ ಮಕ್ಳಾ?
ಹ್ಞೂ.
ಹಾ ಹಾ ಹಾ. ಆಸ್ತಿ?
ಆಸ್ತಿನೂ ಇಲ್ಲ.
ಆಸ್ತಿನೂ ಇಲ್ಲ. ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ಯಾರು
ದೊಡ್ಡಮ್ಮ ಇದ್ದಂಗೆ ನಿಮ್ಮ ಅವ್ವ ಇದ್ದಂಗೆ
ಅರೇಂಜ್ ಮ್ಯಾರೇಜಾ? ಯಾರು ನೋಡಿದ್ದು?
ನಿಮ್ಮ ಅಜ್ಜಿ ನಿಮ್ಮ ಅಜ್ಜಿ ಇದ್ದಂಗೆ ಐತೆ ಅದು. ಸೇಮ್ ಹಂಗೆ ಮದ್ದ.
ಅಜ್ಜಿ ಯಾರು ನೋಡಿದ್ದು?
ಯಾರೋ ಆಕಾಶವಾಣಿ ಭೂಮಿತಾಯಿ ನೋಡಿ.
ನೋಡಿದ್ರಾ? ಓಲಿ, thank you so much. ದಯವಿಟ್ಟು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಒಂದ್ಸತಿ ನಗಡಾಜಿ ಜೋರಾಗಿ ಜೋರಾಗಿ ನಗಡ ಒಂದ್ಸತಿ.
ಇಲ್ಲ.
ಏಯ್ ಚೆನ್ನಾಗಿ ನಗಾಡ್ತಿಲ್ಲ.
ಇಲ್ಲ ಇಲ್ಲ.
ಒಂದ್ಸತಿ ನಗಡ, ಅದಕ್ಕೆ ನಗಡಲ್ವಾ? ಕೋಪ ನನ್ನ ಮೇಲೆ.
ತಾಯಿ ಮನೆ ಯಾವ ಊರು?
ನಿಮ್ಮ ಅಮ್ಮವ್ರ ಅಮ್ಮವ್ರ ಊರು ಯಾವ್ರು? ಸ್ವಂತ ಊರು ಶಿವಗಂಗೆ.
ಶಿವಗಂಗೆ.
ಓ, ಸಿದ್ಧಗಂಗೆ ಶಿವಗಂಗೆ ಇಲ್ಲಿ ಅವ್ರ ಅಮ್ಮರು ಪಕ್ಕ.
ಓ ಇಲ್ಲಿ ಇಲ್ಲಿ. ಹ್ಮ್ ಏನ್ ಕೆಲಸ ಮಾಡ್ತಿದ್ದೆ ಅಜ್ಜಿ?
ಯಾರಮ್ಮ ಊರು?
ನಿಮ್ಮ ಅಮ್ಮ ಊರು, ನಿಮ್ಮ ತವ್ರ ಮನೆ,
ತವ್ರ ಮನೆ, ತವ್ರ ಮನೆ ನಿಮ್ದು
ನೀನು ಹುಟ್ಟಿ ಬೆಳೆದಿದ್ದು ಊರು.
ನಾನು ಹುಟ್ಟಿ ಬೆಳೆದಿದ್ದೆ ಶಿವಗಂಗೆ.
ಶಿವಗಂಗೆನಾ?
ಜಮೀನು ಹೋಗಿದ್ದೆ ಅಲ್ಲಿ.
ಹೌದು, ಜಮೀನ್ ಇದೆಯಾ ನಿಮ್ದಲ್ಲಿ?
ಹೋಯ್ತಲ್ಲ.
ಹೋಯ್ತಲ್ಲ.
ಹೋಯ್ತಾ?
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇವ್ರನ್ನ ಇವಾಗ ನಮ್ಮ ಆಶ್ರಮದಲ್ಲಿ ಇಟ್ಕೊಂಡು ಅವರ ನಮ್ಮ ಕೈಲಾದಷ್ಟು ಮಟ್ಟಿಗೆ ನೋಡ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತಾ ಇದೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಯಾಕೆ ಕೇಳ್ತೀವಿ ಅಂದರೆ, ಯಾರಾದರೂ ಈ ವಿಡಿಯೋಗಳನ್ನ ನೋಡಿದಾಗ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಪ್ರತಿದಿನದ ಮೆಡಿಷನ್ ಆಗಿರ್ಬೋದು, ಊಟಕ್ಕಾಗಿರ್ಬೋದು, ಅಥವಾ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಾಗಿರ್ಬೋದು, ತುಂಬ ತುಂಬ ಕಷ್ಟ ಇದೆ ನಮಗೆ.
ಕೈ ಕೈ ಗಲೀಜು ಮಾಡ್ಕೊಬೇಡಮ್ಮ ಒಂಚೂರು.
ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿದರೆ ಮಾತ್ರ ಈ ಒಂದು ಕೆಲಸನ ಮಾಡಲಿಕ್ಕಾಗತ್ತೆ. ನನ್ನ helpline number nine six eight six eight seven nine seven five two ಅಂತೇಳಿ. ಯಾರಾದರೂ ಸಹಾಯ ಮಾಡೋ ಮನಸ್ಸಿದ್ರು ಕೂಡ ಕರೆ ಮಾಡಿ. ಅದ್ರ ಜೊತೆಗೆ ಈ ಥರ ಯಾರು ಕಷ್ಟದಲ್ಲಿದ್ದರೂ ಕೂಡ ಕರೆ ಮಾಡಿ. ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಾಯ ಮಾಡ್ತೀವಿ. ತಂದು ಬಿಟ್ಟರು ಕೂಡ ನಮ್ಗೆ ಇನ್ನೂ ಖುಷಿ ಆಗತ್ತೆ. ಯಾಕಂದರೆ ನಾವು ಅಲ್ಲಿ ಬಂದು ಇವತ್ತಿನ ಪೆಟ್ರೋಲ್ ರೇಟಲ್ಲಿ ನಾವು ಹೇಳಿದ ಕಡೆ ಎಲ್ಲ ಹೋಗೋದು ತುಂಬ ಕಷ್ಟ ಆಗ್ತಾ ಇದೆ. ಸೊ ದಯವಿಟ್ಟು ಯಾರಾದರೂ ಕರ್ಕೊಂಬಂದು ಬಿಟ್ಟರು ಕೂಡ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ಬನ್ನಿ ಅಜ್ಜಿ, ಒಳಗಡೆ ಹೋಗೋಣ. ಒಳಗಡೆ ನಮ್ಮ ಆಶ್ರಮ ನೋಡ್ತೀಯಾ ಹಿಂಗೈತೆ ಅಂತ?
ನೋಡ್ನಲ್ಲ ಹಂಗೆ.
ಒಳಗಡೆ ನೋಡಿಲ್ವಲ್ಲ,
ಬರ್ರಿ
ಹೊರಗಡೆ ತೋರಿಸ್ತಾರೆ ಬಾ.
ಬಾ.
ಬಾ, ಅಲ್ಲಿ ಮಂಚ ಐತೆ, ಮಲ್ಕೊಳ್ಳಿವೆ ಎದ್ದೋಳು.
ಇನ್ನೊಂದು ಸ್ವಲ್ಪ ಹೊತ್ತು ಕುಂತ್ಕೊಂತೀನಿ.
ಅಲ್ಲಿ ಹೋಗ್ಬಿಟ್ಟು ಬರಿ ಅಂತ ಬಾ, ಕೂರಿಸ್ತೀನಿ ಇಲ್ಲೇ ಕೂತ್ಕೊಳ್ಳಿ ಅಂತ.
ಓಡಾಡ್ಬೇಕು ಸ್ವಲ್ಪ.
ಹ್ಞೂ ಲಗೇಜ್ ಎತ್ಕೋಪ್ಪ ಅಜ್ಜಿದು. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಇದು ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮ. ಸೊ ಹೆಂಗಿದೆ ಅಂತ ತುಂಬ ಜನ ನೋಡಿರಲ್ಲ ಒಳಗಡೆ ಎಲ್ಲ. ಸೊ ಪ್ರತಿಯೊಬ್ಬರಿಗೂ ಈಗ ನಮ್ಮ ಆಶ್ರಮ ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ.
ಬಾತ್ರೂಮ್ ಬಾತ್ರೂಮ್
ಬನ್ನಿ, ದಯವಿಟ್ಟು ಒಳಗಡೆ ಬನ್ನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹ್ಞೂ
ಬಾ ಬಾ ಅಲ್ಲಿ ಅಲ್ಲಿ ಬಾ, ತೋರಿಸ್ತೀನಿ ಬಾ.
ಬಾ, ಅಲ್ಲಿ ತೋರಿಸ್ತಾರೆ.
ಇದು ನಮ್ಮ ಆಶ್ರಮದ ಒಳಗಡೆ. ಸೊ ಪ್ರತಿಯೊಬ್ಬರು ಆರಾಮಾಗಿರ್ಬೇಕು ಅನ್ನೋ ಉದ್ದೇಶಕ್ಕೆ ಪ್ರತಿಯೊಬ್ಬರಿಗೂ ಎಲ್ಲ ಥರದ ವ್ಯವಸ್ಥೆಗಳನ್ನ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಮಾಡಿದ್ದೀವಿ. ಸೊ ನೋಡ್ಬೋದು
ಲಾಸ್ಟ್ ಬೇಡ, ಕಡೆಯಲ್ಲಿ ಹಾಕೋದು ಬೆಸ್ಟ್.
ಇಲ್ಲಿ. ಹಾಂ,
ಅಣ್ಣ ಅಣ್ಣಯ್ಯ.
ಅಲ್ಲೇ ಮಲಗಿದಾರೆ.
ಇಲ್ಲಿ ಸದ್ಯಕ್ಕೆ ಇಲ್ಲಿರಲಿ ಅಪ್ಪ.
ಆನ್ಲೈನ್ ಅಂದ್ರೆ ಇಲ್ಲಿ ಇಲ್ಲಿ ಹಾಕ್ಬಿಟ್ರೆ ಚಂದ.
ಇಲ್ಲ, ಕೂರಿಸಿ, ಆಮೇಲೆ ನಾನು ಇದು ಮಾಡ್ತೀನಿ.
ಅಲ್ಲಿ ಕೂರ್ಸಪ್ಪ ಬರೋ.
ಇದು ನಮ್ಮ ಆಶ್ರಮ, ನೋಡ್ಕೋಬೋದು ತಾವೆಲ್ಲ. ಪ್ರತಿಯೊಬ್ಬರಿಗೂ ಸಬ್ ಸಪ್ರೇಟಾಗಿ ಬೆಡ್ಡು, ಮಲಗೋದಕ್ಕೆ ಎಲ್ಲ ಥರದ ವ್ಯವಸ್ಥೆ ನಾವು ಮಾಡಿದ್ದೀವಿ.
ನೀನು ಒಂದ್ ಸ್ವಲ್ಪ ಇರಮ್ಮ, ಉಂಟಮ್ಮ ಯಾರಮ್ಮ ಕೂಕ.
ಅಣ್ಣ, ಹೆಂಗಿದ್ದೀರಾ? ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನೀವು ಕೂಡ ನಮ್ಮ ಆಶ್ರಮ. ಅಣ್ಣ, ನೀವು ಹೆಂಗಿದ್ದೀರಾ? ಚಳಿನಾ? ಮಲ್ಕೊಂಬಿಟ್ಟಿದ್ದೀರಾ ಆರಾಮಾಗಿ?
ನಮಸ್ಕಾರ.
ಹಾ ಅಪ್ಪಾಜಿ,
ನಮಸ್ಕಾರ.
ಹೆಂಗಿದ್ದೀರಾ?
ಹಾಂ,
ಊಟ ಮಾಡಿದ್ರಾ?
ಆಯ್ತಣ್ಣಯ್ಯ.
ಹೊಟ್ಟೆ ತುಂಬ ಆರಾಮಾಗಿದ್ದೀರಾ ಇಲ್ಲಿ ಬಂದ್ಮೇಲೆ?
ಹ್ಞೂ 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 ಹ್ಞೂ
ಹ್ಮ್ ಎಷ್ಟು ದಿನ ಆಯ್ತು ಬಂದು?
ಹ್ಞೂ ಎರಡು ತಿಂಗಳಾಯ್ತು.
ಎರಡು ತಿಂಗಳಾಯ್ತಾ?
ಹ್ಞೂ,
ಎರಡು ತಿಂಗಳಿಂದ ಹೆಂಗಿದ್ದೀರಾ?
ಕರೆಕ್ಟಾಗಿದ್ದೀನಿ.
ಸೂಪರಾ?
ಹ್ಞೂ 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 ಊಟಕ್ಕೆ ಏನು ತಾಪತ್ರಯ ಇಲ್ಲ, ತಿಂಡಿಗೆ ತಾಪತ್ರಯ ಇಲ್ಲ, ಸ್ನಾನಕ್ಕೆ ತಾಪತ್ರಯ ಇಲ್ಲ, ಎಲ್ಲ ಅಂತ ದೇವರು ಅನುಕೂಲ ಕೊಡ್ತವನೆ.
ಅದು ಹಾ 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 ಹಾ
ಸಾಕು ನಂಗೆ, ನಂಗೆ ಅದೇ ನನಗೆ.
Thank you. ದೇವ್ರು ಒಳ್ಳೇದು ಮಾಡಲಿ.
ಹಾಂ, ದೇವರು ಒಳ್ಳೆ ಮನೆ ಅಣ್ಣಯ್ಯ, ನಿಮಗೂ ಅಷ್ಟೇ ಅಣ್ಣಯ್ಯ.
Thank you thank you. ಖುಷಿ ಖುಷಿ. ಮಲ್ ಇನ್ನೂ ಇಲ್ಲ ಅಣ್ಣ, ಮಾಡಬೇಕು.
ಅಣ್ಣಯ್ಯ ಊಟ ಆಯ್ತಾ ಅಣ್ಣಯ್ಯ? ಮಾಡೋ ಅಣ್ಣಯ್ಯ.
ಹ್ಮ್ ಎಲ್ಲಿ ನೀನು ಒಬ್ಬನೇ ಊಟ ಮಾಡ್ದೆ, ನಾನು ಕರೀಲೇ ಇಲ್ಲ. ಹ್ಮ್ ಸರಿ ಆಯ್ತು, ರಶ್ ಮಾಡಿ.
ಹಾಂ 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 ಹಾಂ.
ಹ್ಮ್ ಆಯ್ತು. ಚೆನ್ನಾಗಿದ್ದೀರಾ? ಊಟ ಮಾಡಿದ್ರ ನೀವು?
ಹಾಂ ಮಾಡಿ.
ಸೂಪರ್. ತಾತ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಅಸ್ಸಾಂ ಕೇಸೆ? Hi Bablu
ಉಸ್ಕೋ.
Bablu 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 Bablu. Thank you friends. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. Thank you.
ನಿಂದು ಗಣೆ ಇಲ್ಲ ಐತ್ ಬಾ.
ಅಜ್ಜಿ ಇಲ್ಲ ಐತೆ ಬಾ, ನಿನ್ ಕೋಲು ಬಾ, ಇಲ್ಲ ಐತೆ ಬಾ.
ಹೋಗ್ ಹೋಗ್ತಾರೆ.
ನಿಧಾನ ನಿಧಾನ. ಹೊಡಿತೀಯ ನಂಗೆ?
ಇಲ್ಲ ಸ್ವಾಮಿ,
ಹಾಂ ಹೊಡಿತೀಯಾ? ಮತ್ತೆ ಕೋಲ್ ತಾಂಡೆ ಹೊಡಿಯಕ್ಕೆ?
ಇಲ್ಲ ಸ್ವಾಮಿ, ನಿನಗೆ ಹೊಡಿಯಲ್ಲಪ್ಪ, ನನಗೆ ನಾನೇ ಹೊಡ್ಕೊತೀನಿ.
ಹಾಂ ಮತ್ತೆ ಯಾರು ಹೊಡಿತೀಯಾ? ಬಾ ಬಾ. ಎಲ್ಲಿ ನಿನ್ ಬೆಡ್ ಇರೋದು?
ಹಾಂ ಹಾಂ, ಲಾಸ್ಟು.
ಹಾಂ ಹಾಂ ಹ್ಞೂ ನಮಸ್ಕಾರ ನಮಸ್ಕಾರ ಅಮ್ಮ, ನಮಸ್ಕಾರ.
ನಮಸ್ಕಾರ ಸ್ವಾಮಿ.
Thank you ಅಮ್ಮ. ಹ್ಞೂ
ಯಾರಿಗೆ? ಅಜ್ಜಿಗೆ ಕೆಲಸ.
ಇವರು ನಮ್ಮ ಸ್ಪೆಷಲ್ ಗೆಸ್ಟು, ನಿದ್ದೆ ಮಾಡ್ತಾವ್ರೆ. ಏಯ್ ಹ್ಞೂ ಎದ್ದಳ ಮೇಲೆ, ಎದ್ದಳ ಎದ್ದಳ ಮೇಲೆ.
ಹ್ಞೂ ಮೇಳೆಲ್ಲ ಇಳಿಯಕ್ಕೆ ಎಲ್ಲಕ್ಕೂ ಸೊರೈತದ ನೋಡಪ್ಪ ಹಾಸ್ಗೆ ಮೇಲೆ ಹಾಕಕ್ಕಾತದೇನೋ ಅಲ್ದ
ಹ್ಞೂ ಕೆಂಪಮ್ಮವರು ಹೆಂಗಿದೆ ಕೆಂಪಮ್ಮ?
ಹ್ಞೂ ಚೆನ್ನಾಗಿದ್ದೀನೋ.
ಊಟ ಮಾಡ್ದಾ?
ಹ್ಞೂ ಹ್ಞೂ ಎಲ್ಲ ಆಯ್ತು.
ಅಜ್ಜಿ ಇನ್ನೊಂದ್ಸತಿ ಊಟ ಮಾಡ್ತೀಯಾ? ಊಟ ಸ್ವಲ್ಪ ಯಾಕೆ?
ಸಾಕಂತ ಆಗಲ್ವಂತ.